100 ವರ್ಷ ಇತಿಹಾಸ ಇರ್ತಕ್ಕಂಥ ಈ ಒಕ್ಕಲಿಗ ಸಂಘದ ಅಧ್ಯಕ್ಷರು ಬಹಿರಂಗವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಸೂಚನೆ ಮಾಡ್ತಾರೆ.
DR ಅವರು ಕೂಡಲೇ ಅವ್ರನ್ನ ವಜಾ ಮಾಡಬೇಕು. ಒಂದು ಅವ್ರಿಗೇನಾದ್ರು ಗೌರವ ಇದ್ದರೆ, ಅವ್ರಿಗೇನಾದರೂ ಈ ಜನಾಂಗದ ಬಗ್ಗೆ ಗೌರವ ಇದ್ದರೆ ದಯಮಾಡಿ ಕೂಡಲೇ ರಾಜೀನಾಮೆ ಕೊಡಿ. ನಮ್ಮ ಸಮಾಜನೇ ತಲೆ ತಗ್ಗಿಸುವಂತ ಮಾಡಿದ್ದಾರೆ. ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಒಂದು ಸಮಾಜ ಯಾವುದೋ ಕಾಂಗ್ರೆಸ್ ಏಜೆಂಟ್ ನಮ್ಮ ಸಮಾಜ. ಕಾಂಗ್ರೆಸ್ ಕಡ ಇಟ್ಟಿದ್ವಿ ನಾವು ನಮ್ಮ ಒಕ್ಕಲ ಸಮಾಜನ. DK Shivakumar ಚುನಾವಣೆ ಆದ ನಂತರದಲ್ಲಿ 1 ಕೋಟಿ ಕೊಡಲಿ, ಅದು ಒಂದು ಸಮಾಜದ ಗೌರವ ಕೊಡ್ತಾರೆ. ಚುನಾವಣೆ ಟೈಮಲ್ಲಿ ದುಡ್ಡು ಕೊಡೋದಂಥದ್ದು ಏನು? ಚುನಾಯಿತ ಪ್ರತಿನಿಧಿಗಳಾಗಿದ್ದಂಥವ್ರು ಇಷ್ಟು ಜನ ಪಟ್ಟಿ ಮಾಡಿಬಿಡಿ, ನೋಡೋಣ ನೋಡೋಣ. ಸಮಾಜ ಹಂಗಾದ್ರೆ ನಾವೆಲ್ಲ ಹೋಗ್ಬಿಟ್ಟು ಮರುಸ್ವಾಮಿ ಹೇಳಿದ ತಕ್ಷಣ ಓಟ್ ಹಾಕ್ಬಿಡ್ತೀವ ಕಾಂಗ್ರೆಸ್ಗೆ? ನಮ್ಮ ಕುಟುಂಬದವ್ರು ಓಟ್ ಹಾಕ್ಬಿಡ್ತಾರ, ನಮ್ಮ ಹಿತೈಷಿಗಳು ಓಟ್ ಹಾಕ್ಬಿಡ್ತಾರ.
ಹಾಗಾದ್ರೆ ಮೈಸೂರಿನಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೆದ್ರು ಕೂಡ ಮಹಾರಾಜರು ಕ್ಲೀನ್ ಮಾಡಬೇಕು.
ಮೋದಿಯವರು ಸಹ ಸ್ವಚ್ಛ ಭಾರತ ಅಭಿಯಾನ ಚಾಲ್ತಿ ಕೊಡೋ ದಿನ ಕ್ಲೀನ್ ಮಾಡಿದ್ರು. ಹಂಗಾರೆ ದಿನ 365 ದಿನ ಕ್ಲೀನ್ ಮಾಡ್ತಾರಂತ ಅರ್ಥನ?
ಮೋದಿಯವರು ಬಂದು ಹೋದ ಬಳಿಕ ಈ ಒಂದು ಮೈತ್ರಿಯ ಅಭ್ಯರ್ಥಿಗೆ ಒಂದು ರೀತಿ ಟಾನಿಕ್ ಸಿಕ್ಕಿದೆ.
ಮೋದಿಯವರು ಎಲ್ಲಿ ಹೋಗ್ತಾರೆ ಅಂತ ಕಡೆ ಜನಸ್ಥಾಮವನ್ನು ನೀವು ನೋಡಿದಿರಿ. ಇಷ್ಟು ಜನಸಂಖ್ಯೆಯಲ್ಲಿ ವೇದಿಕೆ ಮುಂದೆ ಇದ್ದಂಥ ಜನರಿಗಿಂತ ಹೊರಗಡೆ ಇದ್ದಂಥ ಜನ ಹೆಚ್ಚಿದ್ರು, ಡಬಲ್ ಪಟ್ಟಿದ್ರು. ಪರೋಕ್ಷವಾಗಿ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸುವಂಥ ಕೆಲಸ ಆಗಿದೆ.
ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಚುನಾವಣಾ ಕಾವು ದಿನ ದಿನ ರಂಗು ಪಡ್ಕೊಳ್ತಾ ಇದೆ. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ ಬಿಜೆಪಿಯ ನಗರ ಅಧ್ಯಕ್ಷರು ಹಾಗೆ ಮಾಜಿ ಶಾಸಕರು ಆದಂತಹ ನಾಗೇಂದ್ರ ಅವರು ನಮ್ಮೊಟ್ಟಿಗಿದ್ರೆ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ನರೇಂದ್ರ ಮೋದಿ ಅವರು ಬಂದರು. ನರೇಂದ್ರ ಮೋದಿ ಅವರು ಬಂದು ಪ್ರಚಾರ ಮಾಡಿ ಹೋದ ನಂತರ ಮೈತ್ರಿ ಅಭ್ಯರ್ಥಿಯಲ್ಲಿ ಕ್ಲೀನ್ ಮಾಡಿದಂಥ ವಿಚಾರ ಏನಿದೆ ಅದು ಕಾಂಗ್ರೆಸ್ನವರು ಕಟುವಾಗಿ ಟೀಕೆ ಮಾಡ್ತಾ ಇದ್ದಾರೆ. ಹಾಗಾದರೆ ಮೈಸೂರಿನಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೆದರೂ ಕೂಡ ಮಹಾರಾಜರು ಅದನ್ನು ಕ್ಲೀನ್ ಮಾಡಬೇಕು ಅಂತ.
ನೋಡಿ, ಅವತ್ತಿನ ಕಾರ್ಯಕ್ರಮಕ್ಕೆ ಹೋಗಿ ಕ್ಲೀನ್ ಮಾಡಿದರೆ ತಪ್ಪೇನಿದೆ? ನಿಮ್ಗೆ ಯಾರು ಕ್ವಶನ್ ಮಾಡಿದ್ರು ಅವ್ರು ಹೋಗಿ ಕಾರ್ಯಕ್ರಮ ನಡೋಕ್ಕೆ ಕ್ಲೀನ್ ಮಾಡ್ಕೊ ಬನ್ನಿ, ನಮಗೆ ನಾವೇನು ಬೇಡ ಅಂತೀವಾ? ನಾವು ಬೇಡ ಅಂತೇಳಿಲ್ಲ. ಅವ್ರ ಮನಸ್ಸು ಬಂದಿದೆ, ಮಾಡಿದ್ದಾರೆ, ಅದರಲ್ಲೇನು ತಪ್ಪು? ಮೋದಿಯವರು ಸಹ ಸ್ವಚ್ಛ ಭಾರತ ಅಭಿಯಾನ ಚಾಲ್ತಿ ಕೊಡೋ ದಿನ ಕ್ಲೀನ್ ಮಾಡಿದ್ರು. ಹಂಗಾರೆ ದಿನ 365 ದಿನ ಕ್ಲೀನ್ ಮಾಡ್ತಾರಂತ ಅರ್ಥನ? ಅದಕ್ಕೆ ನಾವು ಹೇಳೋದಿಷ್ಟೇ, ಸಾರ್ವಜನಿಕ ಜೀವನದಲ್ಲಿ ರಾಜಕೀಯದಲ್ಲಿ ಭಾಳ ವರ್ಷದಿಂದ ನಿಮ್ಮ ತಂದೆಯವರು ಇದ್ದಾರೆ, ದಯವಿಟ್ಟು ಅವ್ರ ಗೌರವ ಬರೋ ರೀತಿಯಲ್ಲಿ ನೀವು ನಡ್ಕೋಬೇಕು ಅಂತ ಮನವಿ ಮಾಡ್ತೀನಿ.
ಮೋದಿಯವರು ಬಂದು ಹೋದ ಬಳಿಕ ಈ ಒಂದು ಮೈತ್ರಿಯ ಅಭ್ಯರ್ಥಿಗೆ ಒಂದು ರೀತಿ ಟಾನಿಕ್ ಸಿಕ್ಕಿದೆ, ಜನಕ್ಕೆ ಒಂದು ಬೂಸ್ಟ್ ಆಯಿತು, ಕಾರ್ಯಕರ್ತರಿಗೊಂದು ಹುಮ್ಮಸ್ಸು ಸಿಕ್ಕಿದೆ ಅನ್ನೋ ಮಾತಿದೆ. ಓಟು ತುಂಬ ಗೇನ್ ಆಯಿತು ಅಂತ ಅನ್ಸುತ್ತಾ?
100ಕ್ಕೆ 100 ಸತ್ಯ ಅದು. ಅದ್ರ ಜೊತೆಗೆ SD ದೇವೇಗೌಡರು ಒಂದು ವೇದಿಕೆ ಹಂಚ್ಕೊಂಡಂಥದ್ದು ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ SD ದೇವೇಗೌಡರು, ಕುಮಾರಸ್ವಾಮಿಯವರು, ಯಡಿಯೂರಪ್ಪ ಸಾಹೇಬರು ಒಂದೇ ವೇದಿಕೆ ಹಂಚ್ಕೊಂಡಿರ್ತಕ್ಕಂಥದ್ದು. ಅನೇಕರು ಮಂತ್ರಿಗಳು ಇದ್ದರು, ನಮ್ಮ MP ಸಹ ಪ್ರತಾಪ್ ಸಿಂಹ ಅವರು ಇದ್ದರು, ಯದುವೀರವರು ಇದ್ದರು, 4 ಜನ ಕ್ಯಾಂಡಿಡೇಟ್ ಇದ್ದರು, ಹಾಸನ ಪ್ರಜ್ವಲ್ ಇದ್ದರು, ಮತ್ತು ಚಾಮರಾಜನಗರದ ಬಾಲರಾಜ್ ಅವರಿದ್ದರು, ಕುಮಾರಸ್ವಾಮಿ ಅವರಿದ್ದರು. ಈ ರೀತಿಯ ಒಂದು ವಿಶೇಷವಾದಂಥ ಒಂದು ವೇದಿಕೆ. ಈ ವೇದಿಕೆಯಲ್ಲಿ ಅವ್ರದ್ದೇ ಆದಂಥ ಶಕ್ತಿ JDSಗೂ ಇದೆ. ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರದ್ದು 30,000 ಓಟ್ ಇದ್ದೇ ಇದೆ JDSದು, ಅದು ಸಹ ನಮಗೆ ಗೇನ್ ಆಯಿತು. ಮತ್ತು ಮೋದಿಯವರು ಬಂದು ಹೋದ್ರ ನಂತರದಲ್ಲಿ ಮೋದಿಯವರು ಎಲ್ಲಿ ಹೋಗ್ತಾರೆ ಅಂತ ಕಡೆ ಜನಸ್ಥಾಮವನ್ನು ನೀವು ನೋಡಿದ್ದೀರಿ. ಅಷ್ಟು ಜನಸಂಖ್ಯೆಯಲ್ಲಿ ವೇದಿಕೆ ಮುಂದೆ ಇದ್ದಂಥ ಜನರಿಗಿಂತ ಹೊರಗಡೆ ಇದ್ದಂಥ ಜನ ಹೆಚ್ಚಿದ್ರು, ಡಬಲ್ ಪಟ್ಟಿದ್ರು, ಲಕ್ಷಾಂತರ ಜನ ಸೇರಿದರು. ಅದೆಲ್ಲವೂ ಸಹ ಪರೋಕ್ಷವಾಗಿ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸುವಂಥ ಕೆಲಸ ಆಗಿದೆ.
ಚಾಮರಾಜದಲ್ಲಿ 30-35 ಸಾವಿರ JDS vote ಇದೆ ಅಂತ ಹೇಳಿದ್ರಿ. ವಿಧಾನಸಭಾ ಪೂರ್ವದಲ್ಲಿ ಈ ಒಂದು JDS ಮತ್ತು BJP ಮೈತ್ರಿ ಮಾಡ್ಕೊಂಡಿದ್ರೆ ನಾಗೇಂದ್ರ ಅವರು ಶಾಸಕರಾಗಿರ್ತಿದ್ರ?
ಮೈತ್ರಿನೇ ಬೇಕಾಗಿಲ್ಲ, ಅವ್ರು ಸರಿಯಾದಂಥ ಒಂದು ಅಭ್ಯರ್ಥಿ ಹಾಕಿದ್ದಿದ್ರೆ ನಾನು ಗೆಲ್ತಾ ಇದ್ದೆ. ಕಳೆದ ಬಾರಿ 27,000 ಓಟ್ ತಗೊಂಡಿದ್ರು, ಈ ಬಾರಿ ಅವ್ರು ತಗೊಂಡಿದ್ದು 4,000 ಚಿಲ್ಲರೆ ಓಟು. ಅದು 27,500 ಓಟನ್ನು ರಂಗಪ್ಪನವ್ರು ತಗೊಂಡಿದ್ರು. ಅದೇ ರೀತಿ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಕೊಟ್ಟಿದ್ರೆ ಅವ್ರು 25,000 ಓಟ್ ತಗೋತಾಯಿದ್ರು, ಕಾಂಗ್ರೆಸ್ ಅವರು 50,000ದಲ್ಲೇ ಇರ್ತಿದ್ರು. ಹೌದು, ಕಳೆದ ಬಾರಿಗಿಂತ 18,000 ಓಟ್ ಜಾಸ್ತಿ ಆಗಿದೆ ಈ ಸಲ, ಅದು ಸೋಲಾಗಿದೆ. ಪರವಾಗಿಲ್ಲ, ಜನ ತೀರ್ಮಾನಕ್ಕೆ ನಾವು ಬದ್ಧರಾಗಿರಬೇಕು. ಸಾರ್ವಜನಿಕ ಜೀವನದಲ್ಲಿ ಸೋಲು ಗೆಲುವು ಮುಖ್ಯ ಅಲ್ಲ, ನಾವು ಸಾರ್ವಜನಿಕ ಸೇವೆ ಮತ್ತು ನಮ್ಮ ಪಕ್ಷದ ಸಿದ್ಧಾಂತ ಇವೆಲ್ಲವನ್ನು ನಮ್ಮ ಮೈಗೂಡಿಸ್ಕೊಂಡು ಬದುಕುವಂಥ ವ್ಯವಸ್ಥೆ ಆಗ್ತದೆ.
ಕಳೆದ 3 ದಿನಗಳಿಂದ ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಒಕ್ಕಲಿಗ ಸಮುದಾಯದ ಸಂಘಟನೆ ನಿರ್ದೇಶಕರು, ಅಧ್ಯಕ್ಷರು ವಿಚಾರಗಳೇ ಸಾಕಷ್ಟು ಸದ್ದು ಸುದ್ದಿ ಮಾಡ್ತಾ ಇದೆ. ಸಂಸ್ಕಾರಕ್ಕೆ ಮತ್ತು ಸಂಘಟನೆಗೆ ಹೆಸರುವಾಸಿಯಾಗಿರ್ತಕ್ಕಂಥ 100 ವರ್ಷ ಇತಿಹಾಸ ಇರ್ತಕ್ಕಂಥ ಈ ಒಕ್ಕಲಿಗ ಸಂಘದ ಅಧ್ಯಕ್ಷರು ಬಹಿರಂಗವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಸೂಚನೆ ಮಾಡ್ತಾರೆ.
ನಿಜಕ್ಕೂ ಸಹ ಒಂದು ವಿಷಾದದಂಥ ಸಂಗತಿ ಇದು. ಒಂದು ನಮ್ಮ ಸಂವಿಧಾನದ ಅಡಿನಲ್ಲಿ DR ಅವರು ಕೂಡಲೇ ಅವ್ರನ್ನ ವಜಾ ಮಾಡಬೇಕು. ಒಂದು ಅವ್ರಿಗೇನಾದರೂ ಗೌರವ ಇದ್ದರೆ, ಅವ್ರಿಗೇನಾದರೂ ಈ ಜನಾಂಗದ ಬಗ್ಗೆ ಗೌರವ ಇದ್ದರೆ ದಯಮಾಡಿ ಕೂಡಲೇ ರಾಜೀನಾಮೆ ಕೊಡಬೇಕು. ಕಾರಣ ಏನಂದರೆ, ಅವರು ಕೊಡುವಂಥ 25 ಲಕ್ಷ ರೂಪಾಯಿಗೆ ಕೈ ನೀಡಿ ಭಿಕ್ಷೆ ತಗೊಂಡು ಅವರ ಕಾಂಗ್ರೆಸ್ ಏಜೆಂಟ್ ರೀತಿ ವರ್ತಿಸುವಂಥ, ಒಂದು ನಿಮಿಷ ಕೇಳಿ,
ಅಂದರೆ ಈ ಒಕ್ಕಲಿಗರ ಸಂಘದ ಅಧ್ಯಕ್ಷರು 25 ಲಕ್ಷಕ್ಕೆ ಮಾರಾಟ ಆಗಿದ್ದಾರೆ ಸರ್.
ಅದು ಗೊತ್ತಿಲ್ಲ ನನಗೆ. ಆ ಒಂದು ಸಂಘದ ಗೌರವವನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. 25 ಲಕ್ಷ ತಗೊಂಡಿದ್ದಾರೆ ಎಂದು ಇಲ್ಲಂತ ಅವ್ರನ್ನ ಕೇಳಿ. DK Shivakumar ಚುನಾವಣೆ ಆದ ನಂತರದಲ್ಲಿ 1 ಕೋಟಿ ಕೊಡಲಿ, ಅದು ಒಂದು ಸಮಾಜದ ಗೌರವಕ್ಕೆ ಕೊಡ್ತಾರೆ. ಚುನಾವಣೆ ಟೈಮಲ್ಲಿ ದುಡ್ಡು ಕೊಡೋವಂಥದ್ದು ಏನು? ಮತ್ತು ಅವರು ಆ ಮರುಸ್ವಾಮಿಯವರು ಕಾಂಗ್ರೆಸ್ ಏಜೆಂಟ್ ರೀತಿ, ಮರುಸ್ವಾಮಿಯವರು ಆಲ್ರೆಡಿ ಕಾಂಗ್ರೆಸ್ ಒಬ್ಬ ಸದಸ್ಯ ಅವನು, ಅವರು ಈ ರೀತಿಯಾದಂಥ ವಿಚಾರಗಳನ್ನ ಮಾಡುವಂಥದ್ದು ಎಷ್ಟು ಸರಿ? ಜನಾಂಗವನ್ನು ಒತ್ತೆ ಇಡುವಂಥದ್ದು ಎಷ್ಟು ಸರಿ? ಯಾರನ್ನಾದ್ರೂ ಕೇಳಿ, ಸಾರ್ವಜನಿಕವಾಗಿ ಒಕ್ಕಲು ಸಂಘದ ಓಟ್ ಹಾಕಿರ್ತಕ್ಕಂಥ ಸಾವಿರಾರು ಜನ ಇದ್ದಾರೆ, ಅವ್ರನ್ನ ಕೇಳಿ ಹೋಗಿ, ಸಾಮಾನ್ಯ ವೋಟರ್ನ ಕೇಳಿ, ಅವರು ಇವ್ರು ಮಾಡಿರ್ತಕ್ಕಂಥ ಸರಿ ಅಂದರೆ ನಾವು ಒಪ್ಕೊತೀನಿ. ನಮ್ಮ ಸಮಾಜನೇ ತಲೆ ತಗ್ಗಿಸುವಂಥ ಮಾಡಿದ್ದಾರೆ. ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಒಂದು ಸಮಾಜ ಯಾವುದೋ ಕಾಂಗ್ರೆಸ್ ಏಜೆಂಟ ನಮ್ಮ ಸಮಾಜ? ಕಾಂಗ್ರೆಸ್ ಕಡ ಇಟ್ಟಿದ್ದೀವ ನಾವು ನಮ್ಮ ಒಕ್ಕಲು ಸಮಾಜನ? ಯಾರ್ಯಾರು ತೋರಿಸ್ರಿ ನಿಮ್ಮ ಒಕ್ಕಲು ಸಮಾಜದಲ್ಲಿ ಮೈಸೂರು ನಗರದಲ್ಲಿ ಯಾರ್ಯಾರು ಲೀಡರ್ಗಳು ಅವರ ಪಟ್ಟಿ ಮಾಡಿ ತಗೊಳ್ಳಿ. ನಮ್ಮ ಪರವಾಗಿ ಓಡಾಡ್ತಾ ಇರೋದು ನಾನಿದ್ದೀನಿ, MLA ಆಗಿದ್ದೀನಿ. ನಮ್ಮ ಯಶಸ್ವಿನಿ ಸೋಮಶೇಖರ್ ಇದ್ದಾರೆ BJPನಲ್ಲಿ, ಅವರು ಮೂಡ ಚೇರ್ಮನ್ ಆಗಿದ್ದಾರೆ. ಸಂದೇಶ್ ಸ್ವಾಮಿ ಇದ್ದಾರೆ, ಮೂಡ ಮೇಯರ್ ಆಗಿದ್ದಾರೆ. GD ದೇವೇಗೌಡರು ಇದ್ದಾರೆ, GD ದೇವೇಗೌಡರು ಮಂತ್ರಿ ಆಗಿದ್ದಂಥವ್ರು, ಅವ್ರ ಮಗ ಇದ್ದಾರೆ. ಮಾಜಿ ಹರೀಶ್ ಅವರಿದ್ದಾರೆ, ನಮ್ಮ ಅವ್ರ ಮಗ ಹರೀಶ್ ಅವರಿದ್ದಾರೆ, MLA ಆಗಿದ್ದಾರೆ ಆಲ್ರೆಡಿ. ಮಾದೇವರು MLA ಆಗಿದ್ದಂಥವ್ರು, ಬರೀ ಒಂದು 4,000 5,000 ಓಟಲ್ಲಿ ಸೋತಿರೋರು. ಈ ಸಮಾಜದಲ್ಲಿರ್ತಕ್ಕಂಥ ಸ್ಟ್ರಾಂಗ್ ಲೀಡ್ರು ನಿಮ್ಮ ಸಮಾಜದಲ್ಲಿ ಪಟ್ಟಿ ಮಾಡಿ ಬಿಡುಗಡೆ ಮಾಡಿ ನೋಡೋಣ. ನಿಮ್ಮ ಚಾಮರಾಜದ ಹರೀಶ್ ಗೌಡ್ರು ಬಿಟ್ರೆ ಇನ್ಯಾರಿದ್ದಾರೆ ನಿಮಗೆ ಸಮಾಜದಲ್ಲಿ ಈ ಭಾಗದಲ್ಲಿ ದೊಡ್ಡ ದೊಡ್ಡ ಲೀಡ್ರುಗಳು ಯಾರು ಇದ್ದಾರೆ ತೋರಿಸಿ. ಈ ಥರ ಚುನಾಯಿತ ಪ್ರತಿನಿಧಿಗಳಾಗಿದ್ದಂಥವ್ರು ಎಷ್ಟು ಜನ ಇದ್ದಾರೆ? ಪಟ್ಟಿ ಮಾಡಿಬಿಡಿ, ನೋಡೋಣ ನೋಡೋಣ. ಸಮಾಜ ಹಂಗಾದ್ರೆ ನಾವೆಲ್ಲ ಹೋಗ್ಬಿಟ್ಟು ಮರುಸ್ವಾಮಿ ಹೇಳಿದ ತಕ್ಷಣ ಓಟ್ ಹಾಕ್ಬಿಡ್ತೀವ ಕಾಂಗ್ರೆಸ್ಗೆ? ನಾವು ನಮ್ಮ ಕುಟುಂಬದವ್ರು ಓಟ್ ಹಾಕ್ಬಿಡ್ತಾರ, ನಮ್ಮ ಹಿತೈಷಿಗಳು ಓಟ್ ಹಾಕ್ಬಿಡ್ತಾರ? ಜನಾಂಗ ಎಲ್ಲಿ ಬರುತ್ತೆ ರೀ? ಜಾತಿ ಜಾತಿಗಳನ್ನ ಕಂದಕ ತಂದಿರ್ತಕ್ಕಂಥವ್ರು ಕಾಂಗ್ರೆಸ್ ಅವರು. ಇಷ್ಟು ವರ್ಷಗಳ ಕಾಲ ಎಲ್ಲೋಗಿತ್ತು? 41 ವರ್ಷ ಕಾಲ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಲ್ಲ, 41 ವರ್ಷ ಕಾಲ ನೀವು ಯಾಕೆ ಕೊಡಲಿಲ್ಲ ಈ ಸಮಾಜಕ್ಕೆ? ಯಾರೂ ನಿಲ್ಲೋರಿಲ್ಲ. ನಿಮ್ಮ ಮಗನಿಗೂ ಟ್ರೈ ಮಾಡಿದ್ರಿ, ಎತ್ತಿಂದ್ರವರು ನಿಲ್ಲಕ್ಕಾಗಲ್ಲ, ಗೆಲ್ಲಕ್ಕಾಗಲ್ಲ ಅಂತ ಗೊತ್ತಾದ ತಕ್ಷಣ ಅವ್ರು ಓಡೋದ್ರು. ಅದೇ ನಮ್ಮ ಇನ್ನೊಬ್ಬರು ಡಾಕ್ಟ್ರು ಸುಶಿತ್ ಅವ್ರು ಓಡಾಡ್ತಿದ್ರು, ಒಡೆಯರ್ ಕ್ಯಾಂಡಿಡೇಟ್ ಆದ ತಕ್ಷಣ ಅವರು ಸಹ ಹಿಂಜರಿದ್ರು. ಮತ್ತು ನೀವು ಎಷ್ಟು ಜನ ಪ್ರಯತ್ನಗಳು ಮಾಡಿದ್ರಿ? ಯಾರ್ಯಾರು ಸಾರಾ ಮಹೇಶನ್ ಪ್ರಯತ್ನ ಮಾಡಿದ್ರಿ? ಮಾಡಿಲ್ಲ ನೀವು. ಇಂಡೈರೆಕ್ಟಾಗಿ ಯಾರ್ಯಾರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದರೆ ಬೇರೆಯೇ ಇದೆ, ಅದನ್ನ ಹೇಳಕ್ಕೆ ನಂಗೆ ಇಷ್ಟಪಡೋದಿಲ್ಲ. ಈ ಥರದ್ದು ಬೇರೆ ಬೇರೆ ಲೀಡ್ರುಗಳೆಲ್ಲ ಪ್ರಯತ್ನ ಪಟ್ರಿ, ಯಾರೂ ಸಿಗದಿದ್ದಾಗ ನಿಮಗೆ ಉಳ್ದಂಥ ಆಳೂರು ಉಳ್ದವ್ರು ಗೌಡ್ರು ಅಂತೇಳಿ ನಮ್ಮ ಪಾಪ ಲಕ್ಷ್ಮಣರು ನಮ್ಮ ಸ್ನೇಹಿತರು, ಅದು ಬೇರೆ ವಿಚಾರ ಅಲ್ಲ. ಅದೇನೋ ಅವ್ರ ಪಕ್ಷ ನೋಡಿ, ಅದೆಲ್ಲ ಅವ್ರಿಗೆ ಸೇರಿದಂಥ ವಿಚಾರ. ನಾವು ಅದನ್ನು ಅಷ್ಟು ಸಣ್ಣತನದಲ್ಲಿ ನಾವು ಹೇಳೋದಿಲ್ಲ. ಲಕ್ಷ್ಮಣ್ ಅವರು ಕೊಟ್ಟಿದ್ದಾರೆ, ಅವರು ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ರಿ. ನೀವು ಎಲ್ಲಿ ಎಲ್ಲಿ ಯಾವಾಗ ಯಾವಾಗ ಕ್ಯಾಂಡಿಡೇಟ್ ಮಾಡಿದ್ದು? ಯಾರೂ ಇಲ್ಲದಾಗ ಲಕ್ಷ್ಮಣ್ ಅವ್ರನ್ನ ಪಾಪ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ರಿ.
ಸರ್, ಕಳೆದ ಬಾರಿ ಮೈತ್ರಿ ಇರಲಿಲ್ಲ, 27 ಸೀಟ್ ಗೆದ್ದಿದ್ರಿ. ಈ ಬಾರಿ ಮೈತ್ರಿ ಇದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.